ಈ ಎಕ್ಸಾಮ್ ಟೈಮಲ್ಲೇ ಹಿಂಗಾಗ್ಬೇಕಾ?
ಟೈಮ್ ಆಯಿತು, ಇಷ್ಟು ಪೂಜೆಗೆ ರೆಡಿ ಮಾಡ್ಕೊಂಡು.
ಒಂದು ಲೋಟ ಬಿಸಿನೀರು ಕುಟ್ಬಿಟ್ರೆ ಬೆಳಿಗ್ಗೆ ಎದ್ದಾಗ.
ನಾನು ವಿಡಿಯೋ ಮಾಡೋದು ನೋಡ್ಕೋತಾನೆ, ಅದಕ್ಕೆ. ಹಾಯ್ ಎಲ್ರಿಗೂ ನಮಸ್ಕಾರ, welcome to my YouTube channel. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ನಾನು ಇವತ್ತು ಬೆಳಗ್ಗೆ ಬೆಳಗ್ಗೆನೇ ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇವತ್ತು ಸೋಮವಾರ ಪೂಜೆ ಇರೋದ್ರಿಂದ ಆಗಲೇ ಒಂದು ಒಂದು ಟೆನ್ ಡೇಸ್ ಆಗಿಬಿಟ್ಟಿತ್ತು, ಪೂಜೆನೇ ಮಾಡಿರಲಿಲ್ಲ. ಇವತ್ತು ಸೋಮವಾರ ಸೋಮವಾರ ಶಿವನ ವಾರ ಅಲ್ವಾ, ಇವತ್ತು ವಾರ ಪೂಜೆ ಮಾಡೋಣ ಅಂತೇಳಿ ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಇವತ್ತಿನ ದಿನ ಹೇಗೆ ಹೋಗುತ್ತೆ ಅಂತೇಳಿ ನೋಡ್ಕೊಂಡು ಬರೋಣ ಬನ್ನಿ. ಏನಾದರೂ ನನ್ನ ವಿಡಿಯೋದಲ್ಲಿ ವಾಯ್ಸಲ್ಲಿ ತಪ್ಪಿದರೆ ಕ್ಷಮಿಸಿ ಅಂತ ಹೇಳ್ತಾ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಪ್ಲೀಸ್ ಯಾರು ಸ್ಕಿಪ್ ಮಾಡದೆ ನೋಡಿ ಮತ್ತು ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಂತ ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಮತ್ತು ಇಲ್ಲಿ ಹಾಗೆ ವಾಷಿಂಗ್ ಮಿಷಿನ್ ಕೂಡ ಬಟ್ಟೆ ಹಾಕೋತಾ ಇದ್ದೀನಿ. ಬೆಳಗ್ಗೆ ಟೈಮ್ ಹೋಗೋದೇ ಗೊತ್ತಾಗಲ್ಲ, ಪಟಾಪಟ ಅಂತ ಕೆಲಸ ಮಾಡಬೇಕು, ಇಲ್ಲ ಅಂದರೆ ಟೈಮು ಅಯ್ಯೋ ದೇವರೇ, ಈ ಟೈಮ್ ಓಡೋದೇ ಅಂತೂ ಇತ್ತೀಚೆಗೆ ಗೊತ್ತೇ ಆಗಲ್ಲ. ಈಗ ನಾನು ಬಟ್ಟೆ ಹಾಕಿದ ತಕ್ಷಣ ಜೊತೆ ಕಿಚನ್ ಕೂಡ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಮತ್ತು ಪಾಪುಗೆ ಬೇರೆ ಇವತ್ತು ಹುಷಾರಿಲ್ಲ, ಸ್ಕೂಲಿಗೆ ಕಳಿಸ್ತಿಲ್ಲ, ಹಾಗಾಗಿ ಕಿಚನೆಲ್ಲ ಕ್ಲೀನ್ ಮಾಡಿ ಬೇಗ ಬೇಗ ಅಡುಗೆ ತಿಂಡಿ ಎಲ್ಲ ರೆಡಿ ಮಾಡಿಕೊಂಡು ಮನೆ ಕ್ಲೀನ್ ಮಾಡ್ಕೊಳ್ಳೋಣ ಅಂತೇಳಿ ಎಲ್ಲ ಮಾಡ್ಕೋತಾ ಇದ್ದೀನಿ.
Three hours later.
ಸ್ವಲ್ಪ ಹೊತ್ತು ಬಿಟ್ಟು ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತಿದ್ದೀನಿ ಸ್ನೇಹಿತರೆ. ಮನೆಯೆಲ್ಲ ಕ್ಲೀನ್ ಮಾಡಿ ಸ್ನಾನ ಮಾಡಿಕೊಂಡು ಸಂಜೆ ಪೂಜೆ ಮಾಡೋಣ ಅಂತೇಳಿ ಫಸ್ಟ್ ಆ ಪಾಪುಗೆ ಹಾಸ್ಪಿಟ್ಲಿಗೆ ತೋರಿಸೋಣ ಅಂತ ಹೊರಟಿದ್ದೆ. ಹಾಸ್ಪಿಟ್ಲಿಗೆ ಹೋಗಿ ಅಲ್ಲೆಲ್ಲ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಹಾಸ್ಪಿಟ್ಲಿಗೆ ಹೋಗಿ ಪಾಪನ ತೋರಿಸಿ ಮತ್ತೆ ಮನೆಗೆ ಬಂದ್ವಿ. ಕೂತಿದ್ದಾಳೆ, ಜ್ವರ ಬಂದುಬಿಟ್ರೆ ಮಕ್ಕಳಿಗೆ ಮುಖ ನೋಡೋಕ್ಕಾಗಲ್ಲ. ಮೆಡಿಷನ್ ಎಲ್ಲ ಕೊಟ್ಟಿದ್ದಾರೆ. ಇನ್ನೊಂದು ಮಗು ಇರೋದ್ರಿಂದ ಮಾಸ್ಕ್ ಹಾಕಿ ಕೂರಿಸಿದ್ದೀನಿ, ಮತ್ತು ಆ ಪಾಪುಗೂ ಆಗಿಬಿಡುತ್ತೆ ಅಂತೇಳಿ ಕೆಮ್ಮು ತುಂಬ ಇದೆ. ಈಗ ಬೇರೆ ಎಕ್ಸಾಮ್ ಹತ್ರ ಇದೆ ಅಲ್ವಾ, ಬೇಗ ಹುಷಾರಾಗಲಿ ಅಂತ ತೋರಿಸಿ ಇವತ್ತು ರಜೆ ಹಾಕ್ಸ್ಬಿಟ್ಟು ತೋರಿಸ್ಕೊಂಡು ಬಂದ್ವಿ. ಹಾಗೇ ಊಟ ಮೆಡಿಷನ್ ಕೊಟ್ಟು ಊಟ ಮಾಡಿಸಿ ಮಲಗಿಸಿ ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ದೀನಿ. ನನ್ನ ಮಗ ಫೋನ್ ಇಟ್ಕೊಬಿಟ್ಟು ಮಮ್ಮಿ ನಿಂದು ವೀಡಿಯೋ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಇಟ್ಕೊಂಡು ಆಟ ಆಡ್ತಾ ಇದ್ದಾನೆ. ಮಕ್ಕಳಿಗೆ ಫೋನ್ ಕೊಟ್ಟರು ಕಷ್ಟ, ಕೊಡದೇ ಇದ್ದರೂ ಕಷ್ಟ. ಈ ಟೈಮಲ್ಲಿ ಫೋನ್ ಕೊಡಬಾರ್ದು. ಆದರೆ ನನ್ನ ಮಗ ಎಂತೂ ನಾನು ವೀಡಿಯೋ ಮಾಡೋದೆಲ್ಲ ನೋಡ್ತಿರ್ತಾನೆ. ಅವನು ಕೂತಿದ್ನಲ್ಲ ಸ್ವಲ್ಪ ಹೊತ್ತು ವೀಡಿಯೋ ಮಾಡ್ತಾ ಇದ್ದಾನೆ ನಂದು. ಅಲ್ಲಿ ಪಕ್ಕದ ಮನೆ ಒಬ್ಬರು ಆಂಟಿ ಬಂದಿದ್ರು, ಅವ್ರ ಜೊತೆ ಮಾತಾಡ್ತಾ ಹಾಗೆ ಸ್ವಲ್ಪ ಹೊತ್ತು ಕೂತ್ಬಿಟ್ಟಿದ್ದೆ. ಮತ್ತು ಕೈಕಾಲು ಮುಖ ತೊಳ್ಕೊಂಡು ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡ್ಕೋಬೇಕು.
ಹಾಸ್ಪಿಟ್ಲಲ್ಲಂತೂ ತುಂಬ ಬರೀ ಮಕ್ಕಳಿಗೆ ಹುಷಾರಿಲ್ಲ, ಬರೀ ಕೆಮ್ಮು.
One hour later.
ಮತ್ತು ಸ್ವಲ್ಪ ಹೊತ್ತು ಬಿಟ್ಟು ವೀಡಿಯೋ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇಲ್ಲಿ ಎದ್ದು ಮತ್ತೆ ಮುಖ ಎಲ್ಲ ತೊಳ್ಕೊಂಡು ದೇವ್ರ ಮನೆ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಇಲ್ಲಿ ಪೂಜೆ ಮಾಡೋಣ ಅಂತೇಳಿ ಸಂಜೆ ಪೂಜೆ ಆಗಲೇ ಟೈಮ್ ಆಗೋಗ್ಬಿಟ್ಟಿತ್ತು. ಸಂಜೆನೇ ಎಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೀನಿ ಪೂಜೆಗೆಲ್ಲ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಸ್ನೇಹಿತರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಾನು ವೀಡಿಯೋದಲ್ಲಿ ಏನಾದರೂ ವಾಯ್ಸ್ ವಾಯ್ಸ್ ಕೊಡೋದ್ರಲ್ಲಾಗಲಿ, ವೀಡಿಯೋಸಲ್ಲಾಗಲಿ, ಮತ್ತು ಕ್ಲಿಯಾರಿಟಿಲಾಗಲಿ ಅಥವಾ ಸೌಂಡ್ಸ್ ಏನಾದರೂ ಎಫೆಕ್ಟ್ ಇದ್ದರೆ ಎಲ್ಲ ಪ್ಲೀಸ್ ದಯವಿಟ್ಟು ನನಗೆ ಕಮೆಂಟ್ ಮೂಲಕ ತಿಳಿಸಿ. ನಾನು ಇದೇ ಫಸ್ಟ್ ಟೈಮ್ ವೀಡಿಯೋಸ್ ಮಾಡ್ತಾಯಿರೋದು. ನಾನು ವೀಡಿಯೋ ನೋಡ್ತಾ ಇದ್ದೀರಾ, ಕಮೆಂಟ್ ಮಾಡಿ. ದೇವ್ರ ಮನೆ ನಂದು ಪುಟ್ಟ ಗೂಡು, ಇದು ನಾವು ಬಾಡಿಗೆ ಮನೆಯಲ್ಲಿ ಇರೋದು ರೆಂಟಿಗೆ. ಪುಟ್ಟ ದೇವ್ರ ಮನೆ ಹೇಗಿದೆ ಅಂತ ಕಮೆಂಟ್ ಮಾಡಿ ನನಗೆ.
Tomorrow.
ಮತ್ತೊಮ್ಮೆ ಶುಭೋದಯ ಸ್ನೇಹಿತರೆ. ಮತ್ತು ವಿಡಿಯೋ ಕಂಟಿನ್ಯೂ ಮಾಡೋಕ್ಕೆ ಆಗಲಿ, ಇದು ನೆಕ್ಸ್ಟ್ ಡೇ ಲಾಗಿದ್ದು ನೆಕ್ಸ್ಟ್ ಡೇ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಬೆಳಗ್ಗೆನೇ ಎದ್ದು ಒಂದು ಲೋಟ ಬಿಸಿನೀರು ಕುಡಿದ್ಬಿಟ್ರೆ ಒಂಥರ ಮನಸ್ಸಿಗೆ ಸಮಾಧಾನ. ವಿಡಿಯೋ ಶೂಟ್ ಮಾಡೋಕ್ಕೆ ಆಗಲಿಲ್ಲ. ಮತ್ತು ಪೂಜೆ ಆಯಿತು, ಸ್ವಲ್ಪ ಹೊತ್ತು ಕೂತ್ಕೊಂಡ್ವಿ. ಮತ್ತು ಪಾಪುಗೆ ಯಾಕೋ ಮತ್ತೆ ಜ್ವರ ಹಾಗೇ ಇತ್ತು. ಹಾಗಾಗಿ ಅವಳಿಗೆ ಮೆಡಿಷನ್ ಕೊಡೋದು ಮತ್ತು ಅಡುಗೆ ಮಾಡೋದು ಅದು ಇದು ಆಗೋಯಿತು, ವಿಡಿಯೋ ಮಾಡೋಕ್ಕೆ ಆಗಲಿಲ್ಲ. ನೆಕ್ಸ್ಟ್ ಡೇ ಕಂಟಿನ್ಯೂ ಮಾಡಿದೆ. ಇನ್ನು ಬೆಳಗ್ಗೆ ಎದ್ದು ಬಿಸಿನೀರು ಕುಡಿದು ಸ್ವಲ್ಪ ತಿಂಡಿ ರೆಡಿ ಮಾಡ್ಕೋತಾ ಇದ್ದೀನಿ. ಇವತ್ತು ಪಲಾವ್ ಮಾಡೋಣ ಅಂತ ಹೇಳ್ಬಿಟ್ಟು ತಿಂಡಿ ರೆಡಿ ಮಾಡ್ತಾಯಿದ್ದೀನಿ. ಸ್ಕೂಲಿಗೆ ಕಳಿಸ್ಬೇಕಿತ್ತು ಸ್ವಲ್ಪ, ಈಗ ಬೆಳಗ್ಗೆ ಎದ್ದ ಮೇಲೆ ಜ್ವರ ಕಡಿಮೆ ಇತ್ತು. ಮತ್ತು ಆರಾಮಿದ್ದೀನಿ, ಹೋಗ್ತೀನಿ ಸ್ಕೂಲ್ಗೆ ಅಂತ ಹೇಳಿದ್ಲು. ಅದಕ್ಕೆ ತಿಂಡಿ ರೆಡಿ ಮಾಡ್ಕೋತಾ ಇದ್ದೀನಿ. ಎಲ್ಲ ಮಿಕ್ಸಿ ಮಾಡ್ಕೊಂಡು ಪಲಾವ್ ಮಾಡೋಣ ಅಂತೇಳಿ ರೆಡಿ ಮಾಡಿಕೊಂಡು ತಿಂಡಿ ಎಲ್ಲ ರೆಡಿ ಮಾಡಿ ಪಾಪುಗೆ ತಿಂಡಿ ತಿನ್ನಿಸಿ ರೆಡಿ ಮಾಡಿ ಕಳಿಸ್ತೀನಿ. ಇದಾಗಿತ್ತು ಎರಡು ದಿನದ ಲಾಗ್. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು.